ನಿಜವಾಗಿ ಉಡುಪಿಯಿಂದ ಕಾಸರಗೋಡು, ಉಡುಪಿಯಲ್ಲಿರುವಂಥ ಯು ಪಿ ಸಿ ಎಲ್ಲಿಂದ ಕೇರಳ, ತಮಿಳ್ ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣಕ್ಕೆ ವಿದ್ಯುತ್ ಸಂಪರ್ಕವನ್ನು ಸಂಪರ್ಕ ಜಾಲವನ್ನು ಜೋಡಿಸುವಂಥ ಯೋಜನೆ. ಈಗ ಪ್ರಸ್ತುತ ಮೊದಲ ಹಂತದಲ್ಲಿ ಉಡುಪಿ ಯು ಪಿ ಸಿ ಎಲ್ಲಿಂದ ಕಾಸರಗೋಡುವರೆಗೆ ನೂರ ಹದಿನೈದು ಕಿಲೋಮೀಟ್ರಲ್ಲಿ ಹೋಗುವಂಥ ಲೈನ್, ಇದನ್ನು ಇಲ್ಲಿಯ ವಿದ್ಯುತ್ತನ್ನು ಅಲ್ಲಿಗೆ ಸಂಪರ್ಕ ಮಾಡುವಂಥದ್ದು, ಆ ರೀತಿಯ ಗ್ರಿಡ್ಗಳನ್ನು ಸಂಪರ್ಕ ಮಾಡುವಂಥ ಯೋಜನೆ. ಮುಖ್ಯವಾಗಿ ಈ ಯೋಜನೆಯನ್ನು ನಾವು ಯಾಕೆ ವಿರೋಧ ಮಾಡ್ತಾ ಇದ್ದೇವೆ ಅಂತೇಳಿದರೆ, ಈ ಯೋಜನಾ ಮಾರ್ಗ ನಮ್ಮ ಕೃಷಿ ಭೂಮಿಗಳಲ್ಲಿ ಆಲ್ರೆಡಿ ನೂರ ಹದಿನೈದು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿರುವಂಥ ಒಂದೂವರೆ ಲಕ್ಷ, ಒಂದು ಲಕ್ಷ, ಎರಡು ಲಕ್ಷ ಚಿಲ್ಲರಿ ಅಡಿಕೆ ಮರ ಇರ್ಬೋದು, ತೆಂಗು ಇರ್ಬೋದು, ನಾವು ಬೆಳೆಸಿದಂಥ ತೇಗ ಇರ್ಬೋದು, ಕಾಳುಮೆಣಸು ಇರ್ಬೋದು, ರಬ್ಬರ್ ಇರ್ಬೋದು, ಇದೆಲ್ಲವನ್ನೂ ಕೂಡ ನಾಶ ಮಾಡಿ ಈ ಯೋಜನೆಯನ್ನು ಮಾಡುವುದನ್ನು ನಾವು ವಿರೋಧ ಮಾಡ್ತಾ ಇದ್ದೇವೆ. ಮೊದಲಿಂದಲೂ ನಮ್ಮ ಬೇಡಿಕೆ ಇರುವಂಥದ್ದು ಕೃಷಿ ಭೂಮಿಯನ್ನು ಹೊರತುಪಡಿಸಿ ಹೊಳೆ ಬದಿಯಲ್ಲಿರ್ಬೋದು, ಸಮುದ್ರ ಬದಿಯಲ್ಲಿ ಭೂಗತವಾಗಿ ಈ ಯೋಜನೆಯನ್ನು ಅನುಷ್ಠಾನ ಮಾಡಿ ಅನ್ನೋಂಥ ಒತ್ತಾಯ ಮಾಡ್ತಾನೇ ಇದ್ದೇವೆ. ಆದರೆ ಅದನ್ನು ಯಾರೂ ಕೂಡ ಗಮನಕ್ಕೆ ತಗೊಳ್ಳದೆ ಒಂದಷ್ಟು ಕಡೆಗಳಲ್ಲಿ ಜನರನ್ನು ದಬ್ಬಾಳಿಕೆ ಮಾಡಿ ಮೋಸದಿಂದ ಅವರಿಗೆ ಸುಳ್ಳು ಮಾಹಿತಿಗಳನ್ನು ನೀಡಿ ಈ ಯೋಜನೆಯನ್ನು ಅನುಷ್ಠಾನಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿರಂತರ ನಾಲ್ಕೂವರೆ ವರ್ಷಗಳಿಂದ ಏನು ನಾವು ನಮ್ಮ ತಳಮಟ್ಟದ ಪ್ರತಿನಿಧಿಗಳಿಂದ ರಾಷ್ಟ್ರಮಟ್ಟದವರೆಗೆ ನಮ್ಮ ಅಹವಾಲುಗಳನ್ನು, ಬೇಡಿಕೆಗಳನ್ನು, ಹಕ್ಕೊತ್ತಾಯಗಳನ್ನು ಮಾಡ್ತಾ ಮಾಡ್ತಾ ಯಾವುದೇ ಪ್ರಯೋಜನ ಆಗದ ಕಾರಣಕ್ಕಾಗಿ ಇವತ್ತು ಎಲ್ಲ ಸಮಾನ ಮನಸ್ಕ ಸಂಘಟನೆಗಳು ಮುನ್ನೂರ ಇಪ್ಪತ್ತೆಂಟು ವಾಸ್ತವ್ಯದ ಮನೆಗಳು ನೇರವಾಗಿ ಅದನ್ನು ಮಾಡಬೇಕಾಗ್ತದೆ. ಒಟ್ಟು ಮೂರು ಸಾವಿರದ ನಾಲ್ನೂರ ಐವತ್ತು ಎಕರೆ ಅಂತೇಳಿ ನೂರ ಹದಿನೈದು ಕಿಲೋಮೀಟ್ರ್ನಲ್ಲಿ ಒಂದು ಸಾವಿರದ ನಾಲ್ನೂರ ಐವತ್ತು ಎಕರೆ ನೇರವಾಗಿ ಕಾರಿಡಾರಲ್ಲಿ ಬರ್ತದೆ. ಮತ್ತು ಆ ಬದಿಯಲ್ಲಿ ಮತ್ತು ಈ ಬದಿಯಲ್ಲಿ ಒಂದು ಐವತ್ತೈವತ್ತು ಮೀಟರ್ನಷ್ಟು ನಿಷ್ಪ್ರಯೋಜಕ, ಯಾವುದೇ ರೀತಿ ಕಟ್ಟಡ ಕಟ್ಟಲಿಕ್ಕೆ ಆಗದಿರುವಂಥದ್ದು ಇರ್ಬೋದು, ಕನ್ವರ್ಷನ್ ಆಗದೇ ಇರುವಂಥದ್ದು, ಯಾವುದೇ ರೀತಿಯಲ್ಲಿ ಬಳಕೆಗೆ ಯೋಗ್ಯವಲ್ಲದ ಭೂಮಿಗಳು ಸೇರಿ ಮೂರು ಸಾವಿರದ ನಾಲ್ನೂರ ಐವತ್ತು ಎಕರೆಯನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಅದನ್ನು ಬರಡು ಭೂಮಿಯಾಗಿ ನಾವು ಬಿಟ್ಟುಕೊಡ್ಬೇಕಾಗ್ತದೆ. ಅದರ ಜೊತೆಗೆ ನಾವು ಈಗಾಗಲೇ ಬೆಳೆಸಿದಂಥ, ಈಗ ನಮಗೆಲ್ರಿಗೂ ಗೊತ್ತಿದೆ, ಉಡುಪಿಯಿಂದ ಕಾಸರಗೋಡುವರೆಗಿನ ಆ ಈಗ ಪ್ರಸ್ತಾವಿತ ಮಾರ್ಗ ಏನಿದೆ ಕೃಷಿಯಲ್ಲಿ ವೆಲ್ ಡೆವಲಪ್ಡ್. ಯಾಕಂತೇಳಿ ಪ್ರತಿಯೊಬ್ಬ ರೈತ, ಒಬ್ಬ ರೈತ ಒಂದೂವರೆ ಸಾವಿರ ಎರಡು ಸಾವಿರ ಅಡಿಕೆ ಮರವನ್ನು ಕಳ್ಕೊಳ್ತಾನೆ. ಇನ್ನೊಂದು ನಮಗೆಲ್ರಿಗೂ ಗೊತ್ತಿದೆ, ಉಡುಪಿ ದಕ್ಷಿಣ ಕನ್ನಡದಲ್ಲಿ ತುಂಡು ಭೂಮಿಯಲ್ಲಿರುವಂಥ ಜಮೀನು ನಮ್ಮಲ್ಲಿ ಯಾರಿಗೂ ಕೂಡ ಅದು ಜಾಸ್ತಿ ಅಂದರೆ ಒಂದು ಎಕರೆ ಎರಡು ಎಕರೆ ಐವತ್ತು ಸೆಂಟ್ ಇಪ್ಪತ್ತೈದು ಸೆಂಟ್ ಅದನ್ನೇ ಕಳ್ಕೊಂಡ್ರೆ ಅವರ ಭವಿಷ್ಯ, ಮುಂದಿನ ಅವರ ಬದುಕು ಏನು ಎನ್ನುವಂಥ ಪ್ರಶ್ನೆ. ಅದಕ್ಕಾಗಿ ಕೃಷಿ ಭೂಮಿಯನ್ನು ಹೊರತುಪಡಿಸಿ ಅವಕಾಶಗಳಿದೆ. ಇವತ್ತು ಭಾರತ ದೇಶ ತಾಂತ್ರಿಕತೆಯಲ್ಲಿ ತುಂಬ ಬಹಳ ಮುಂದಿದೆ. ಇನ್ನೂ ಅದನ್ನು ಇಲ್ಲ ಅಂತ ಹೇಳಿದರೂ ಕೂಡ ಅದನ್ನು ಆವಿಷ್ಕಾರ ಮಾಡುವಂಥ ಸಾಮರ್ಥ್ಯ ನಮ್ಮ ದೇಶದಲ್ಲಿದೆ. ಅದನ್ನು ಬಳಸಿಕೊಂಡು ಜನಸಾಮಾನ್ಯರಿಗೆ ಮತ್ತು ಈ ಪ್ರಕೃತಿಗೆ ನಾಶ ಆಗದ ರೀತಿಯಲ್ಲಿ ಯೋಜನೆಯನ್ನು ಅನುಷ್ಠಾನ ಮಾಡಬೇಕೆನ್ನುವಂಥದ್ದೇ ನಮ್ಮ ಒತ್ತಾಯ. ಅದರ ಜೊತೆಗಳಲ್ಲಿ ನಮ್ಮ ಹದಿಮೂರು ಚರ್ಚ್ಗಳು, ಒಂದು ಹದಿನಾರು ಹದಿನೇಳು ಮಸೀದಿಗಳು, ಇಪ್ಪತ್ತಾರು ಶಾಲೆ ಮತ್ತು ದೈವಸ್ಥಾನ ದೇವಸ್ಥಾನಗಳು ಇದರ ಮೇಲೆ ಆದುವ ಕಾರಣಕ್ಕಾಗಿ ಈಗ ಎಡಪದವು ಗೋಪಾಲಕೃಷ್ಣ ದೇವಸ್ಥಾನ ಅಂತ ನಮ್ಗೆ ಗೊತ್ತಿದೆ, ಆ ದೇವಸ್ಥಾನದ ಮೇಲಿನಿಂದ ಹಾದು ಹೋಗ್ತದೆ.
ನಿಜವಾಗಿ ಅಷ್ಟು ಸಾಮರ್ಥ್ಯದ ವಿದ್ಯುತ್ ತಂತಿ ಅಲ್ಲಿ ಹಾದು ಹೋದರೆ ಆ ದೇವಸ್ಥಾನ ಮತ್ತೆ ಅದನ್ನು ಅಲ್ಲಿ ಯಾರಿಗೂ ಕೂಡ ಭಕ್ತರು ಇರಲಿಕ್ಕೆ ಆಗೋದಿಲ್ಲ, ದೇವರಿಗೂ ಇರಲಿಕ್ಕೆ ಆಗದ ಪರಿಸ್ಥಿತಿ ಇದೆ. ಅದೆಲ್ಲವನ್ನೂ ಗಣನೆ ಕೊಟ್ಟು ಸರ್ಕಾರ ಇದನ್ನು ಆಲೋಚಿಸಬೇಕು, ಪುನರ್ವಿಮರ್ಶೆ ಮಾಡಬೇಕು. ನಾವು ಯೋಜನೆಯನ್ನು ಖಂಡಿತವಾಗಿ ಇವತ್ತು ಹೇಳ್ತೇವೆ, ವಿರೋಧಿಸ್ತಾ ಇಲ್ಲ. ಯೋಜನೆ ವಿರೋಧ ಅಲ್ಲ, ಯೋಜನಾ ಮಾರ್ಗದ ಬಗ್ಗೆ ಮಾತ್ರ ನಮಗೆ ವಿರೋಧ ಇರುವಂಥದ್ದು.
ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಕ್ಯಾಥಲಿಕ್ ಸಭಾ ಮಂಗಳೂರು ಪ್ರದೇಶ ರಿಜಿಸ್ಟರ್ಡ್ ಇದರ ಮುಂದಾಳತ್ವದಲ್ಲಿ ಎಲ್ಲ ಸಂಘಟನೆ, ಇದು ರೈತ ಸಂಘ ಆಗಿರ್ಬೋದು ಹಾಗೂ ನಾಲ್ನೂರ ನಲವತ್ತು ಇನ್ನೂರ ಇಪ್ಪತ್ತು ಹೋರಾಟ ಸಮಿತಿಯ ಒಕ್ಕೂಟ ಇದೆ. ಈ ಚಂದ್ರ ಶೆಟ್ಟರು ಮತ್ತು ನಮ್ಮ ತಂತ್ರಿಗಳಿದ್ದಾರೆ, ವಿಕ್ಟರ್ ಕಡಂದಲೆ ಅವರು, ಇವರೆಲ್ಲರ ನೇತೃತ್ವದಲ್ಲಿ ನಾವು ಸುಮಾರು ಒಂದು ಹತ್ತು ಸಾವಿರ ಜನಸಂಖ್ಯೆಯನ್ನು ಸೇರಿಸಿಕೊಂಡು ನಮ್ಮ ಗಾಂಧಿ ಮೈ ಮಿನಿ ವಿಧಾನಸೌಧದ ಬಳಿ ಜೊತೆ ಸೇರಿ ಇಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಈಗಾಗಲೇ ಹೇಳಿದ ಹಾಗೆ ಇದರಲ್ಲಿ ಕೇವಲ ನಮ್ಮ ಈ ಸಂತ್ರಸ್ತರು ಮಾತ್ರ ಕಷ್ಟಕ್ಕೊಳಗಾಗುವುದಲ್ಲ, ಮುಂದಿನ ದಿವಸದಲ್ಲಿ ಈ ಬಂಜೆತನ ಮತ್ತು ಎಂಡೋಸಲ್ಫಾನ್ ಮಾದರಿಯ ಅಂಗವೈಕಲ್ಯವನ್ನು ಹೊಂದುವಂಥ ಮಕ್ಕಳು ಹುಟ್ಟುವಂಥ ಪರಿಸ್ಥಿತಿ ಬರ್ತಾ ಇದೆ ಮುಂದಿನ ದಿವಸದಲ್ಲಿ. ಈ ಕೃಷಿ ಭೂಮಿ ಮಾತ್ರ ಕಳ್ಕೊಂಡಾಗ ಅದರ ಪರಿಸರದಲ್ಲಿದ್ದ ಹತ್ತಿರದಲ್ಲಿರುವ ಜನರಿಗೂ ತುಂಬ ಸಮಸ್ಯೆ ಆಗ್ತದೆ. ಮುಂದಿನ ಜನಾಂಗ, ನಾವಿವತ್ತು ಬಾಳಿ ಬೆಳಗಿದ್ದೇವೆ, ಮುಂದಿನ ಜನಾಂಗಕ್ಕೆ ಈ ಒಂದು ಕ್ಲಾಕ್ ವೈರ್ನಿಂದಾಗಿ ಮುಂದಿನ ಜನಾಂಗ ಬಾಳಿ ಬೆಳಗುವುದು ಕನಸಿನ ಮಾತಾಗ್ತದೆ. ಏನು ಮರ ಗಿಡಗಳಿವೆ, ಜೀವ ಸಂಕಲನಗಳಿದೆ, ಈ ಪ್ರಾಣಿ ಪಕ್ಷಿಗಳು ನಶಿಸಿ ಹೋದರೆ ಮುಂದಿನ ದಿವಸದಲ್ಲಿ ನಮ್ಮ ಜೀವ ಇದು ಭೂಮಿಯೆಲ್ಲ ಬರಡು ಭೂಮಿಯಾಗಿ ನಾವೇ ಮರುಭೂಮಿಯಲ್ಲಿ ಬದುಕಿದಾಗೆ ಬದುಕುವಂಥ ಪರಿಸ್ಥಿತಿ ಬರ್ಬೋದು ಎಂಬ ಉದ್ದೇಶದಿಂದ ನಾವು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ.
ನಮ್ಮ ಎರಡು ಜಿಲ್ಲೆಗಳಲ್ಲಿ, ಈ ಎರಡು ಜಿಲ್ಲೆಗಳಲ್ಲಿ ಇದರಿಂದ ತುಂಬ ಮಟ್ಟದ ಒಂದು ರೈತರ ಮೇಲೆ, ಸಾರ್ವಜನಿಕರ ಮೇಲೆ, ಜೀವ ಜಂತುಗಳ ಮೇಲೆ ತುಂಬ ಒಂದು ಪರಿಣಾಮ ಬೀರುವಂಥ ಒಂದು ಜನರಿಗೆ ದುಸ್ವಪ್ನವಾಗುವಂಥ ಒಂದು ಯೋಜನೆ ಇದು. ಈ ಯೋಜನೆ ಹನ್ನೆರಡು ವರ್ಷಗಳ ಮೊದಲು ನಾವೆಲ್ಲರೂ ಭೂಮಿ ಬಿಟ್ಟುಕೊಂಡ ಕೊಟ್ಟ ಪರಿಣಾಮವಾಗಿ ನೂರ ಎಂಬತ್ತು ಕಿಲೋಮೀಟ್ರ್ ಹಾಸನದ ಶಾಂತಿ ಗ್ರಾಮಕ್ಕೆ ಸಾಗಿದೆ. ಅಲ್ಲಿಂದ ಒಂದು ನಾಲ್ನೂರು ಕೆ ವಿ ಯೋಜನೆ ಅದೇ ಸ್ಥಾವರದಿಂದ ಈಗ ಉಡುಪಿ, ದಕ್ಷಿಣ ಕನ್ನಡ ಹಾಗೂ ಕಾಸರಗೋಡು ಜಿಲ್ಲೆಗೆ ಸಾಗ್ತಾ ಇದೆ. ಎರಡನೇದು, ಅದೇ ಯೋಜನೆಯ ಕಡಂದಲೆ ಕಲ್ಲೋಳಿ ಎಂಬ ಸ್ಥಳದಿಂದ ನಾಲ್ಕು ಪಾಯಿಂಟ್ ಏಳು ಕಿಲೋಮೀಟ್ರ್ ಸಾಗಿ ಒಂದು ಪವರ್ ಸ್ಟೇಷನ್ ಇಪ್ಪತ್ತೇಳು ಎಕರೆ ಜಾಗದಲ್ಲಿ ಸ್ಥಾಪಿಸಿ ಅಲ್ಲಿಂದ ಎರಡು ಲೈನ್ಗಳು ಇನ್ನೂರ ಇಪ್ಪತ್ತು ಕೆ ವಿ ಲೈನ್ಗಳು ಸಾಗ್ತಾ ಇದೆ. ಇದರಿಂದ ಮಹತ್ತರವಾದ ಬದಲಾವಣೆ ಆಗ್ತದೆ ಎಂಬುದು ಇಲಾಖೆಯ ನಿರೀಕ್ಷೆ. ಆದರೆ ಸಾಕಷ್ಟು ಜನ ಇವತ್ತು ಒದ್ದಾಡ್ತಾ ಇದ್ದಾರೆ. ಈ ಪವರ್ ಸ್ಟೇಷನ್ ಎಲ್ಲಿ ಮಾಡ್ತಾ ಇದ್ದಾರ ಅದರ ಮುಂದೆ ಇನ್ನೂರ ಮೂವತ್ತೇಳು ಮನೆಗಳಿವೆ. ಅದು ಐದು ಸೆನ್ಸಿನ ಮನೆಗಳು. ಇದು ಸರಕಾರಿ ಭೂಮಿಯಲ್ಲಿ ಸರ್ಕಾರ ನೀಡಿದ ಮನೆಗಳು.
ಕಳೆದ ಐದು ವರ್ಷದ ಮೊದಲು ಪಾಲಡ್ಕ ಪಂಚಾಯತ್ ಒಂದು ಅಹವಾಲನ್ನು ನಮ್ಮ ತಹಶೀಲ್ದಾರಿಗೆ ಸಲ್ಲಿಸಿತು. ನಾಲ್ನೂರೈವತ್ತು ಜನರಿಗೆ ನಿವೇಶನ ಕೊಡಲಿಕ್ಕೆ ಅರ್ಜಿ ಬಂದಿದೆ, ದಯವಿಟ್ಟು ಸರ್ಕಾರಿ ಜಾಗ ಗುರುತಿಸಿ ಕೊಡಿ ಅಂತ. ನಮ್ಮ ತಹಶೀಲ್ದಾರ್, ಡೆಪ್ಯೂಟಿ ತಹಶೀಲ್ದಾರ್ ಅವರಿಗೆ ಬರೆದರು, ನಮ್ಮಲ್ಲಿ ಯಾವುದೇ ಕಡಂದಲೆ ಪಾಲಡ್ಕದಲ್ಲಿ ಸರ್ಕಾರಿ ಭೂಮಿ ಇಲ್ಲ, ಇರುವಂಥ ಭೂಮಿ ಅದು ಡೀಮ್ಡ್ ಫಾರೆಸ್ಟ್. ಯಾರಿಗೂ ಗೊತ್ತಿಲ್ಲದೆ ಈ ಡೀಮ್ಡ್ ಫಾರೆಸ್ಟ್ ಇಪ್ಪತ್ತೇಳು ಎಕರೆ K P T C L ವಶಕ್ಕೆ ಬಂತು. ಈ ವಶಕ್ಕೆ ಬಂದದ್ರಿಂದ ಜನರು ಕಂಗಾಲಾದರು. ಸುಮಾರು ಎಂಟುನೂರು ಜನ ಸೇರಿಕೊಂಡು ಗ್ರಾಮ ಸಭೆಯಲ್ಲಿ ರಜೆ ಮಾಡಿಕೊಂಡು ಈ ಯೋಜನೆಯನ್ನು ವಿವರಿಸಿದರು, ವಿರೋಧಿಸಿದರು. ಇವತ್ತು ನಾನು ಕೇಳಿಕೊಳ್ಳುವುದು, ಯೋಜನೆಗೆ ಜನರ ವಿರೋಧ ಅಲ್ಲ, ಜನರ ವಿರೋಧ ಸ್ಪಷ್ಟವಾಗಿ ಇರುವಂಥದ್ದು ಅಭಿವೃದ್ಧಿಗೆ ವಿರುದ್ಧವಾದ, ಸುಸ್ಥಿರ ಅಭಿವೃದ್ಧಿಯನ್ನು ವಿರೋಧಿಸುವಂಥ ಯೋಜನೆಯನ್ನು ತರಬೇಡಿ. ಕರೆಂಟ್ ಇಲ್ಲದೆ ನಮಗೆ ಬದುಕಬಹುದು, ಆದರೆ ಅನ್ನ ಇಲ್ಲದೆ, ಆಹಾರ ಇಲ್ಲದೆ ಬದುಕುವುದು ಅಸಾಧ್ಯ. ಇದಕ್ಕೆ ಅವಕಾಶ ಕೊಡಿ ಅಂತ ನಾವು ಕೇಳಿಕೊಳ್ತಾ ಇದ್ದೇವೆ.
ಒಂದು ಸಾವಿರದ ಐನೂರು ಎಕರೆ ಭೂಮಿ ಭೂಮಿಯಲ್ಲಿ ಅದು ಹೋಗ್ತದೆ. ನೂರ ಹದಿನೈದು ಕಿಲೋಮೀಟರ್ ಇಲ್ಲಿಂದ ಹೋಗ್ತದೆ. ಅಷ್ಟರಲ್ಲಿ ಮಸೀದಿಗಳು, ಚರ್ಚಿಗಳು, ಶಾಲೆಗಳು, ಮನೆಗಳು ಎಲ್ಲ ಡೆಮೊಲಿಷನ್ ಮಾಡಿ ಅವರು ಕೊಂಡೋಗ್ತಾರೆ. ಆದ್ದರಿಂದ ನಾವು ಮೊದಲಿಂದ ಒಂದು ನಾಲ್ಕೂವರೆ ವರ್ಷದಿಂದ ನಾವು ವಿರೋಧ ಮಾಡ್ತಾ ಇದ್ದೇವೆ. ನಮಗೆ ಯಾವುದೇ ನೋಟಿಸ್ ಕೊಡದೆ, ಯಾವುದೇ ವಿಷಯ ತಿಳಿಸದೆ ಅವರು ಕಳ್ಳದಾರಿಯಲ್ಲಿ ಬಂದು ಸರ್ವೆ ಮಾಡ್ತಾ ಇದ್ದಾರೆ. ನಾವು ಜ ಸಾರ್ವಜನಿಕರೆಲ್ಲ ಸೇರಿ ಅವರನ್ನು ಓಡಿಸ್ತಾ ಇದ್ದೇವೆ. ಆದರೂ ಕೂಡ ಅವರು ಮರ್ಯಾದೆ ಇಲ್ಲದೆ ನಮ್ಮ ಜಾಗಕ್ಕೆ ಬಂದು ಸರ್ವೆ ಮಾಡ್ತಾ ಇದ್ದಾರೆ. ಮೊನ್ನೆ ತಾನೇ ಇಲ್ಲಿ ನಿಡ್ಡೋಡಿಯಲ್ಲಿ ಬಂದಿದ್ದಕ್ಕೆ ನಾವು ತಹಸೀಲ್ದಾರ್ಗೆ ಕರೆದು ತಹಸೀಲ್ದಾರ್ ಮುಖಾಂತರ ತಹಸೀಲ್ದಾರ್ ಅವರಿಗೆ ಹೇಳಿದ್ದಾರೆ, ನೀವು ಲೀಗಲಿ ನೋಟಿಸ್ ಕೊಡಿ, ಅವರಿಗೆ ನೋಟಿಸ್ ಕೊಟ್ಟು ಮತ್ತೆ ನಿಮ್ಮ ಕೆಲಸವನ್ನು ಶುರು ಮಾಡಿ ಅಂತ ಹೇಳಿದ್ದಾರೆ. ಆದರೂ ಕೂಡ ನೋಟಿಸ್ ಕೊಡದೆ ಮೊನ್ನೆಯಿಂದ ನಮ್ಮ ನಮ್ಮ ಸೈಡಿಗೆ ನಿಡ್ಡೋಡಿಗೆ ಬರ್ತಾ ಇದ್ದಾರೆ ಕಳ್ಳದಾರಿಯಲ್ಲಿ. ಅದು ಕೂಡ ಜನರು ಇಲ್ಲದ ಟೈಮ್ನಲ್ಲಿ ಒಂದು ಒಂದು ಗಂಟೆ ನಂತರ ಬರೋದು, ಒಂದು ಎರಡು ಗಂಟೆ ಒಳಗೆ ಬರ್ತಾರೆ. ಎಲ್ಲಿ ಯಾವಾಗ ಯಾರೂ ಇರುವುದಿಲ್ಲ ಅಲ್ಲಿ ಅವರು ಸರ್ವೆ ಮಾಡ್ತಾ ಇದ್ದಾರೆ. ಸರ್ವೆ ಮಾಡುವಾಗ ನಮಗೆ ಫೋನ್ ಬರ್ತಾ ಉಂಟು, ಹೀಗೆ ಸರ್ವೆಗೆ ಬಂದಿದ್ದಾರೆ. ನಾವು ಅಲ್ಲಿ ಓಡಿ ಅವರನ್ನು ಓಡಿಸ್ತಾರೆ. ಅದೇ ರೀತಿ ಕೆಲವೊಮ್ಮೆ ಅವರು ಪೊಲೀಸ್ ಫೋರ್ಸ್ ಇಟ್ಕೊಂಡು ಕೂಡ ಬರ್ತಾರೆ. ಆದರೂ ಕೂಡ ನಾವು ಹೆದರದೆ ಅವರನ್ನು ಮುಂದೆ ಇದು ಮಾಡಿ ನಾವು ಅವರನ್ನೆಲ್ಲರನ್ನು ಕಳಿಸ್ತೇವೆ, ಹಿಂದೆ ಕಳಿಸ್ತೇವೆ, ಪೊಲೀಸರ ಮುಖಾಂತರ ಕಳಿಸೋದು. ನಮಗೆ ಏನಾದರೂ ಲೀಗಲ್ ನೋಟಿಸ್ ಬೇಕು. ಅಲ್ಲಿ ಮೊನ್ನೆ ಒಮ್ಮೆ ನೋಟಿಸ್ ಕಳಿಸಿ ತಗೊಂಡು ಬಂದಿದ್ದಾರೆ, ಪೇಪರಲ್ಲಿ ಒಂದು ಟೈಪ್ ಮಾಡಿ ಬಂದಿದ್ದಾರೆ, ಯಾವುದು ಸೀಲಿಲ್ಲ, ತಹಸೀಲ್ದಾರ್ ಸೀಲಿಲ್ಲ. ಅದಕ್ಕೆ ನಾವು ಪುನಃ ಅವರನ್ನು ಹಿಂದೆ ಓಡಿಸಿದ್ದೇವೆ, ನೀವು ಇಲ್ಲಿ ಬರುವುದೇ ಬೇಡ ಅಂತ. ನಾನು ಅಲ್ಫೋನ್ಸ್ ಡಿಸೋಜ, ನಿಡ್ಡೋಡಿ, ಮಾತೃಭೂಮಿ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷ.